ಹಾಯ್ ಫ್ರೆಂಡ್ಸ್, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ village account P D O ಎರಡಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ ಇವತ್ತಿನ ಕ್ಲಾಸಲ್ಲಿ. ನೋಡಿ, ಹಿಂದೆ F D A, S D A, P D ಒಗೆ ಕೇಳಿದಂಥ ಪ್ರಮುಖ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ ಇವತ್ತಿನ ಕ್ಲಾಸಲ್ಲಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಮೊದಲನೇದು ಸಮಾನಾರ್ಥಕ ಪದ ಯಾವುದಂದಾಗ ಹೊಸಗೆ ಅಂತೇಳಿ. ಮೊದಲನೇ ಸಮಾನಾರ್ಥಕ ಪದ ಹೊಸಗೆ ಅಂತೇಳಿ. ಇದು ಎರಡು ಸಾವಿರದ ಹನ್ನೊಂದು ಎಫ್ ಡಿ ಎ ಕೇಳಿದಂಥ ಕ್ವಶನ್ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ. ಹೊಸಗೆ ಸಮಾನಾರ್ಥಕ ಪದ ಯಾವುದು ಅಂತ. ಹೊಸಗೆ ಸಮಾನಾರ್ಥಕ ಪದ ಯಾವುದು? ಆಪ್ಷನ್ ಎ ಉತ್ಸವ, ಆಪ್ಷನ್ ಬಿ ಒಪ್ಪಂದ, ಆಪ್ಷನ್ ಸಿ ಆಹ್ಲಾದ, ಡಿ ವಿನೋದ ಅಂತ ಕೊಟ್ಟಾನ ಸ್ನೇಹಿತರೆ. ಇಲ್ಲಿ ಹೊಸಗೆ ಅಂದ್ರೆ ಇಲ್ಲಿ ಇದ್ರೊಳಗೆ ನಾಲ್ಕು ಆಪ್ಷನ್ಸ್ ಒಳಗೆ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಉತ್ಸವ ಅಂತ ಅರ್ಥ ಆಗುತ್ತೆ. ಹೊಸಗೆ ಅಂದ್ರೆ ಉತ್ಸವ ಅಂತ ಅರ್ಥವನ್ನು ಕೊಡ್ತಾರೆ ಸ್ನೇಹಿತರೆ. ಇಂಪಾರ್ಟೆಂಟ ಇದು, ಮತ್ತೆ ರಿಪೀಟ್ ಆಗೋ ಚಾನ್ಸ್ ಜಾಸ್ತಿ ಐತೆ ಸ್ನೇಹಿತರೆ, ಉತ್ಸವದ ಮೇಲೆ ಗೊತ್ತಿರಲಿ. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡಿ, ಇದು ಸಹ ಎಫ್ ಡಿ ಎರಡು ಸಾವಿರದ ಹನ್ನೊಂದರಲ್ಲಿ ಕೇಳಿದಂಥ ಕ್ವಶನ್ ಇದು. ಚಾರಣ ಎಂದರೆ ನೋಡ್ರಿ, ಚಾರಣ ಎಂದರೆ ಅಂತೇಳಿ ಕ್ವಶನ್ ಕೇಳೋಣ. ಆಪ್ಷನ್ ಎ ಚಾಮರ, ಸಂಚಾರ, ಸಿ ಚಪ್ಪರ, ಡಿ ಚತುರ ಅಂತೇಳಿ. ಚಾರಣ ಪದದ ಸಮಾನಾರ್ಥಕ ಪದ ಯಾವುದು ಅಂತ ನೋಡ್ರಿ, ಎಫ್ ಡಿ ಎರಡು ಸಾವಿರದ ಹನ್ನೊಂದರಲ್ಲಿ ಕೇಳಲ್ಪಟ್ಟಿದೆ ಸ್ನೇಹಿತರೆ, ಇಂಪಾರ್ಟೆಂಟ. ಚಾರಣ ಅಂದ್ರೆ ಸಂಚಾರ ಅಂತ ಅರ್ಥವನ್ನು ಕೊಡ್ತತಿ. ಚಾರಣ ಅಂದ್ರೆ ಏನ್ರಿ? ಸಂಚಾರ ಎಂಬ ಅರ್ಥವನ್ನು ಕೊಡ್ತತಿ, ಇಂಪಾರ್ಟೆಂಟ. ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಸಹ ಎಫ್ ಡಿ ಎರಡು ಸಾವಿರದ ಹನ್ನೊಂದರಲ್ಲಿ ಕೇಳಲ್ಪಟ್ಟೈತಿ. ತಂಗದೀರ್ ಎಂದರೆ ಇದರ ಸಮಾನಾರ್ಥಕ ಪದ ಯಾವುದು? ತಂಗದೀರದ ಸಮಾನಾರ್ಥಕ ಪದ. Option A Surya, option B Chandra, option C ನಕ್ಷತ್ರ, ಆಪ್ಷನ್ ಡಿ ಗ್ರಹ. ತಂಗದೀರ್ ಎಂಬ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದಾಗ ಚಂದ್ರ ನೋಡಿ ಸ್ನೇಹಿತರೆ. ತಂಗದೀರ್ ಎಂಬ ಸಮಾನಾರ್ಥಕ ಪದ ಯಾವುದು ಕೇಳಿದಾಗ ಚಂದ್ರ. ನೆಕ್ಸ್ಟ್ ದುರಂದರ್ ಎಂದರೆ ಇಂಪಾರ್ಟೆಂಟ, ಇದು ಭಾಳ ಸತಿ ರಿಪೀಟ್ ಆಗ್ಯದ ಸ್ನೇಹಿತರೆ ಸಮಾನಾರ್ಥಕ ಪದ. ಇದು ಸಹ ಎಫ್ ಡಿ ಎರಡು ಸಾವಿರದ ಹನ್ನೊಂದರಲ್ಲಿ ಕೇಳ ಕೇಳಲಾಗ್ಯದ. ದುರಂದರ ಎಂದರೆ ಅಂತೇಳಿ ಕೊಟ್ಟಾನ ಸ್ನೇಹಿತರೆ. ಆಪ್ಷನ್ ಎ ಹೊಣೆಗಾರಿಕೆ, ಬಿ ದೊಡ್ಡಸ್ತಿಕೆ, ಸಿ ದೇವರು, ಡಿ ದಾನವರು ಅಂತೇಳಿ. ದುರಂದರ್ ಅಂದ್ರೆ ಹೊಣೆಗಾರಿಕೆ ಅಂತ ಅರ್ಥವನ್ನು ಕೊಡ್ತದೆ ನೋಡಿ ಸ್ನೇಹಿತರೆ, ಹೊಣೆಗಾರಿಕೆ ಇಂಪಾರ್ಟೆಂಟ. ದುರಂದರ್ ದುರಂದರ್ ಸಮಾನಾರ್ಥಕ ಪದ ಯಾವ್ದು ಕೇಳಿದಾಗ ಹೊಣೆಗಾರಿಕೆ ಅಥವಾ ಅಧಿಕಾರ ಅಂತ ಅರ್ಥವನ್ನು ಕೊಡ್ತದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಬಾದರಾಯಣ ಸಂಬಂಧ ಎಂದರೆ, ಬಾದರಾಯಣ ಸಂಬಂಧ ಎಂದರೆ ಆಪ್ಷನ್ ಎ ಕಳೆದು ಹೋದ ಸಂಬಂಧ, ಆಪ್ಷನ್ ಬಿ ಹೊಸ ಸಂಬಂಧ, ಸಿ ಮುರಿದು ಬಿದ್ದ ಸಂಬಂಧ, ಡಿ ಪ್ರಾಚೀನ ಸಂಬಂಧ ಅಂತ. ಇಲ್ಲಿ ಆನ್ಸರ್ ನೋಡಿ ಸ್ನೇಹಿತರೆ, ಯಾವುದಾಗ್ತಂದಾಗ ಪ್ರಾಚೀನ ಸಂಬಂಧ, ಪ್ರಾಚೀನ ಸಂಬಂಧ, ಬಾದರಾಯಣ ಸಂಬಂಧ ಅಂತೇಳಿ ಅರ್ಥವನ್ನು ಕೊಡ್ತೈತೆ. ಅದು ಪ್ರಾಚೀನ ಸಂಬಂಧ. ನೆಕ್ಸ್ಟ್, ಇದು ಸಹ ಎರಡು ಸಾವಿರದ ಹನ್ನೊಂದರಲ್ಲಿ ಎಫ್ ಡಿ ಎ ಕೇಳಿದಂಥ ಕ್ವಶನು. ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಸಹ ಎರಡರಿಂದ ಮೂರು ಬಾರಿ ರಿಪೀಟ್ ಆಗೈತಿ. ಇದು ಯಾವುದು? ಬೆನ್ನೀರು ಎಂಬ ಸಮಾನಾರ್ಥಕ ಪದ. ಬೆನ್ನೀರು ಎಂದರೆ ಆಪ್ಷನ್ ಎ ಹಿನ್ನೀರು, ಬಿ ನಿಂತ ನೀರು, ಸಿ ಬಿಸಿ ನೀರು, ಡಿ ಬಿಳಿದಾದ ನೀರು ಅಂತ. ಬೆನ್ನೀರು ಅಂದ್ರೆ ಇದರ ಸಮಾನಾರ್ಥಕ ಪದ ಯಾವುದಂತ ಕೇಳಿದಾಗ ಬಿಸಿ ನೀರು ನೋಡಿ ಸ್ನೇಹಿತರೆ. ಬೆನ್ನೀರು ಎಂಬ ಸಮಾನಾರ್ ಪದದ ಸಮಾನಾರ್ಥಕ ಪದ ಯಾವುದಂದಾಗ ಬಿಸಿ ನೀರು, ಗೊತ್ತಿರಲಿ, ಇಂಪಾರ್ಟೆಂಟ. ನೆಕ್ಸ್ಟ್, ಎರಡು ಸಾವಿರದ ಹನ್ನೊಂದರಲ್ಲಿ ಕೇಳಲ್ಪಟ್ಟೈತಿದ್ದು ಎಫ್ ಡಿ ಎಗೆ. ಬೋಳೆಶಂಕರ, ಬೋಳೆಶಂಕರ ಎಂದರೆ ಅಂತೇಳಿ ಕ್ವಶನ್ ಕೇಳೋಣ. ಆಪ್ಷನ್ ಎ ಬೋ ಭೋಗಿ ಪಿಲಾಸಿ ಇಲ್ಲದವನು, ಬಿ ಮೋಸ ಹೋಗುವವನು, ಸಿ ಕೈಲಾ ಕೈಲಾಸದಲ್ಲಿ ನೆಲೆಸಿರುವವನು, ಡಿ ಸರ್ವತ್ರಯಾಮಿ ಅಂತೇಳಿ. ಇಲ್ಲಿ ಬೋಳೆಶಂಕರ ಎಂದರೆ ಏನು ಗೊತ್ತಾ ಸ್ನೇಹಿತರೆ? ಮೋಸ ಹೋಗುವವನು. ಬೋಳೆಶಂಕರ ಅಂದ್ರೆ ಮೋಸ ಹೋಗುವವನು ಅಂತೇಳಿ ಅರ್ಥವನ್ನು ಕೊಡ್ತೈತಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್, ಎಫ್ ಡಿ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿ ನೋಡಿ ಸ್ನೇಹಿತರೆ, ಇವು ಯಾವ ಸಮಾನಾರ್ಥಕ ಪದಗಳು. ಎರಡು ಸಾವಿರದ ಹದಿನೈದರಲ್ಲಿ ನಡೆದಂಥ ಎಫ್ ಡಿ ಎ ಕ್ವಶನ್ ಪೇಪರ್ನಲ್ಲಿ ಈ ಸಮಾನಾರ್ಥ ಪದಗಳನ್ನು ಕೇಳ್ತಾ ಹೋಗ್ಯಾನ. ಒಂದನೇದು ಪರುವ ಎಂದರೆ, ಪರುವ ಎಂದರೆ ಅಂತೇಳಿ ಕೊಟ್ಟನ. ಆಪ್ಷನ್ ಎ ಉತ್ಸವ, ಬಿ ಪರುವ, ಪರ್ವತ, ಡಿ ಪರುಸ ಅಂತೇಳಿ. ಇಲ್ಲಿ ಪರುವ ಪದದ ಸಮಾನಾರ್ಥಕ ಪದ ಯಾವುದಂದಾಗ ಉತ್ಸವ. ಅಲ್ಲಿ ಹೊಸಗೆ, ಹೊಸಗೆ ಪದದ ಸಮಾನಾರ್ಥಕ ಪದ ಯಾವುದು ಕೇಳಿದ ಸ್ನೇಹಿತರೆ, ಅದು ಸಹ ಉತ್ಸವ. ಇಲ್ಲಿ ಪರುವ ಎಂಬ ಪದದ ಸಮಾನಾರ್ಥಕ ಪದ ಯಾವುದು ಕೇಳಿದಾಗ ಉತ್ಸವ ಅಂತೇಳಿ ಅರ್ಥವನ್ನು ಕೊಡ್ತೈತಿ. ಇಂಪಾರ್ಟೆಂಟ್ ಸ್ನೇಹಿತರೆ, ಉತ್ಸವ ಇದರ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಹೋಗಿ. ನೆಕ್ಸ್ಟ್ ನೋಡಿ, ಪಳಿಮೆ ಅಂತೇಳಿ ಇಂಪಾರ್ಟೆಂಟ, ಇದು ಸಹ ಎರಡು ಸಾವಿರದ ಹದಿನೈದರಲ್ಲಿ ಎಫ್ ಡಿಗೆ ಕೇಳಿದಂಥ ಕ್ವಶನ್ ಇದು. ಪಳಿಮೆ, ಪಳಿಮೆ ಪದದ ಸಮಾನಾರ್ಥಕ ಪದ ಯಾವುದಂತೇಳಿ ಕ್ವಶನ್ ಕೇಳೋಣ. ಆಪ್ಷನ್ ಎ ಹಸು, ದುಂಬಿ, ಕೋಗಿಲೆ, ಗಿಳಿ ಅಂತೇಳಿ. ಪಳಿಮೆ ಪದದ ಸಮಾನಾರ್ಥಕ ಪದ ಯಾವುದಂತ ಕೇಳಿದಾಗ ದುಂಬಿ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ ದುಂಬಿ. ನೋಡ್ರಿ, ದುಂಬಿ ಪದದ ಸಮಾನಾರ್ಥಕ ಪದ ಯಾವುದಂತ ಕೇಳಿದಾಗ ಪಳಿಮೆ ಅಂತ ಹೇಳ್ಬೇಕು, ಅಥವಾ ಪಳಿಮೆ ಪದದ ಸಮಾನಾರ್ಥಕ ಪದ ಯಾವ್ದು ಕೇಳಿದಾಗ ದುಂಬಿ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್, ಇದು ಸಹ ಎರಡು ಸಾವಿರದ ಹದಿನೈದರಲ್ಲಿ ಎಫ್ ಡಿ ಎ ಕೇಳಿದಂಥ ಕ್ವಶನ್ ಇದು.
ನವನೀತ ಎಂದರೆ ನೀತಿ, ಹೊಸ ನೀತಿ, ಹೊಸದು, ಬೆಣ್ಣೆಯಂತೆ ಬೆಣ್ಣೆ ಅಂತೆ. ಅದ ನವನೀತ ಪದದ ಸಮಾನಾರ್ಥಕ ಪದ ಯಾವುದು ಅಂದಾಗ ಬೆಣ್ಣೆ ಅಂತೇಳಿ ಅರ್ಥವನ್ನು ಕೊಡ್ತದೆ ನೋಡಿ ಸ್ನೇಹಿತರೆ. ನವನೀತ ಪದದ ಸಮಾನಾರ್ಥಕ ಪದ ಯಾವುದು ಅಂದಾಗ ಬೆಣ್ಣೆ. ನೆಕ್ಸ್ಟ್, ಜಗಜಗಿಸು ಎಂದರೆ ಜಗಜಗಿಸು ಎನ್ ಎಂದರೆ ಆಪ್ಷನ್ ಎ ಜಗಮಗ, ಪ್ರಕಾಶಿಸು, ಹೋರಾಡು, ಕೋಪಿಸಿಕೊ. ಜಗಜಗಿಸು ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ಇದರ ಆನ್ಸರ್ ಯಾವ್ದು ನೋಡ್ರಿ, ಪ್ರಕಾಶಿಸು ಅಂತೇಳಿ. ನೆಕ್ಸ್ಟ್, ಮುನ್ನೀರು ಎಂದರೆ ಮುನ್ನೀರು ಎಂದರೆ ಅಲ್ಲಿ ಬೆನ್ನೀರು ಅಂತ ಕೇಳಿದ ಸ್ನೇಹಿತರೆ. ಬೆನ್ನೀರು ಅಂದರೆ ಏನಲ್ಲಿ ಬಿಸಿ ನೀರು ಅಂತ ಅರ್ಥವನ್ನು ಕೊಡ್ತೈತಿ. ಇಲ್ಲಿ ಮುನ್ನೀರು ಅಂದ್ರೆ ಐತಿ ಕ್ವಶನ್ ಕೇಳ್ಯಾನ. ಆಪ್ಷನ್ ಎ ಬಿಸಿ ನೀರು, ತಂಪು ನೀರು, ಸಿ ಸಮುದ್ರ, ಡಿ ಸರೋವರ ಅಂತೇಳಿ. ಇಲ್ಲಿ ಮುನ್ನೀರು ಅಂತ ಹೇಳಿದ್ರೆ ಅರ್ಥ ಯಾವ ಯಾವ್ದು ಕೊಡ್ತೈತೆ ಕೇಳಿದಾಗ ಸಮುದ್ರ ನೋಡಿ ಸ್ನೇಹಿತರೆ. ಮುನ್ನೀರು ಪದದ ಸಮಾನಾರ್ಥಕ ಪದ ಯಾವ್ದು ಅಂದಾಗ ಸಮುದ್ರ, ಗೊತ್ತಿರಲಿ, ಇಂಪಾರ್ಟೆಂಟ. ನೆಕ್ಸ್ಟ್, ಮುಹೂರ್ತ ಎಂದರೆ ಮುಹೂರ್ತ ಎಂದರೆ ಆಪ್ಷನ್ ಎ ಆಕಾರವಿಲ್ಲದ, ಆಕಾರವಿರುವ, ಸಿ ಒಳ್ಳೆಯ ಗಳಿಗೆ, ಕೆಟ್ಟ ಗಳಿಗೆ. ಮುಹೂರ್ತ ಎಂದರೆ ಆಕಾರವಿರುವ ಅಂತೇಳಿ ಆನ್ಸರ್ ಆಗುತ್ತೆ ನೋಡಿ ಸ್ನೇಹಿತರೆ. ಯಾವುದು ಸಮಾನಾರ್ಥಕ ಪದ? ಮುಹೂರ್ತ ಪದದ ಸಮಾನಾರ್ಥಕ ಪದ ಯಾವುದು ಕೇಳಿದಾಗ ಆಕಾರವಿರುವ ಅಂತೇಳಿ ಆಗುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಮೃಷೆ ಎಂದರೆ ಇಂಪಾರ್ಟೆಂಟ. ಮೃಷೆ ಎಂದರೆ ಎ ಸುಳ್ಳು, ಬಿ ನಿಜ, ಸಿ ಮೃತ್ಯು, ಡಿ ಮೆದು. ಮೃಷೆ ಎಂದರೆ ಈ ಪದದ ಸಮಾನಾರ್ಥಕ ಪದ ಯಾವುದು ಅಂದಾಗ ಸುಳ್ಳು. ಮೃಷೆ ಪದದ ಸಮಾನಾರ್ಥಕ ಪದ ಯಾವುದು ಅಂದಾಗ ಸುಳ್ಳು ಅಂತೇಳಿ ಅರ್ಥವನ್ನು ಕೊಡ್ತೈತಿ. ಇದು ಸಹ ಎರಡು ಸಾವಿರದ ಹದಿನೈದು ಎಫ್ ಡಿ ಎ ಕೇಳಿದಂಥ ಸಮಾನಾರ್ಥಕ ಪದ. ನೆಕ್ಸ್ಟ್, ವಜ್ರಧರ. ನೀವೆಲ್ಲ ಕೇಳಿರ್ತೀರಿ ಸ್ನೇಹಿತರೆ, ವಜ್ರಾಯುಧವನ್ನು ಹೊಂದಿದವ ವಜ್ರಧರ ಅಂತೇಳಿ. ಇದು ವಜ್ರಧರ ಪದದ ಸಮಾನಾರ್ಥಕ ಪದ ಯಾವುದಂತ ಕೇಳೋಣ. ಹರ, ಹರಿ, ಬ್ರಹ್ಮ, ಇಂದ್ರ. ವಜ್ರಧರ ಯಾರಂತಂದಾಗ ಇಂದ್ರ, ಗೊತ್ತಿರಲಿ. ನೆಕ್ಸ್ಟ್, ಸಿಬಿಕೆ ಎಂದರೆ ಸಿಬಿಕೆ ಎಂದರೆ ಆಪ್ಷನ್ ಎ ಬೀಸಣಿಗೆ, ಆಪ್ಷನ್ ಬಿ ಕ ಚಟ್ಟ, ಸಿ ಬಾಚಣಿಕೆ, ಡಿ ಬಂಡಿ ಅಂತೇಳಿ. ಸಿಬಿಕೆ ಪದದ ಸಮಾನಾರ್ಥಕ ಪದ ಯಾವುದಂತ ಕೇಳಿದಾಗ ಚಟ್ಟ ನೋಡಿ ಸ್ನೇಹಿತರೆ. ಚಟ್ಟ ಪದದ ಸಮಾನಾರ್ಥಕ ಪದ ಸಿಬಿಕೆ, ಸಿಬಿಕೆಯ ಸಮಾನಾರ್ಥಕ ಪದ ಚಟ್ಟ, ಗೊತ್ತಿರಲಿ. ನೆಕ್ಸ್ಟ್, ಬಾನ್ ಎಂದರೆ ಬಾನ್ ಎಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಎಫ್ ಡಿ ಎ ಕೇಳಿದಂಥ ಒಂದು ಸಮಾನಾರ್ಥಕ ಪದ ಇದು ಬಾನ್ ಎಂದರೆ ಅಂತೇಳಿ. Option A Akash, option B Surya, option C ಬಾನಿ, ಡಿ ಅನ್ನ ಅಂತೇಳಿ. ಬಾನ ಪದದ ಸಮಾನಾರ್ಥಕ ಪದ ಯಾವುದು ಅಂದಾಗ ಆಕಾಶ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ. ಅರ್ಕ ಅಂದ್ರೆ ಸೂರ್ಯ ಅಂತ ಅರ್ಥವನ್ನು ಕೊಡ್ತತಿ. ಅರ್ಕ ಅಂದರೆ ಯಾರು? ಸೂರ್ಯ, ಗೊತ್ತಿರಲಿ. ನೆಕ್ಸ್ಟ್ ಇದು ಎರಡು ಸಾವಿರದ ಹದಿನೇಳರಲ್ಲಿ ಎಫ್ ಡಿ ಎ ಕೇಳಿದಂಥ ಸಮಾನಾರ್ಥಕ ಪದ ಕುರುಳು ಅಂತೇಳಿ. ಕುರುಳು ಕುರುಳು ಎಂದರೆ ಅಂತೇಳಿ ಕೇಳ್ಯಾನ. ಆಪ್ಷನ್ ಎ ಕೊರಳು, ಕರುಳು, ಸಿ ಕೂದಲು, ಡಿ ಒರಳು. ಕುರುಳು ಪದದ ಸಮಾನಾರ್ಥಕ ಪದ ಯಾವುದು ಅಂದಾಗ ಕೂದಲು. ನೋಡ್ರಿ, ಕುರುಳು ಪದದ ಸಮಾನಾರ್ಥಕ ಪದ ಯಾವುದು? ಕೂದಲು, ಗೊತ್ತಿರಲಿ, ಇಂಪಾರ್ಟೆಂಟ್. ನೆಕ್ಸ್ಟ್ ಎರಡು ಸಾವಿರದ ಹದಿನೈದು ಹದಿನೇಳು ಎಫ್ ಡಿ ಎ ಕೇಳಿದಂಥ ಕ್ವಶನ್ ಇದು ಸಮಾನಾರ್ಥಕ ಪದ. ಕರಿಮುಖ ಎಂದರೆ ಆಪ್ಷನ್ ಎ ಕಪ್ಪು ಮುಖದವನು, ಆಪ್ಷನ್ ಬಿ ಕೋತಿ, ಸಿ ಆನೆ, ಡಿ ಗಣಪತಿ. ಕರಿಮುಖ ಎಂದರೆ ಇಲ್ಲಿ ಅರ್ಥವನ್ನು ಯಾವುದು ಕೊಡ್ತು ನೋಡಿ ಸ್ನೇಹಿತರೆ, ಇಲ್ಲಿ ಆನೆ ಆಗೋದಿಲ್ಲ, ಗಣಪತಿ. ಕರಿಮುಖ ಪದದ ಸಮಾನಾರ್ಥಕ ಪದ ಯಾವುದು ಅಂದಾಗ ಗಣಪತಿ. ಆನೆಯನ್ನು ಕರಿ ಅಂತ ಕರಿತಾರೆ ನೋಡಿ ಸ್ನೇಹಿತರೆ, ಕರಿ. ಆನೆಯನ್ನು ಕರಿ ಅಂದರೆ ಯಾವುದಂತ ಕೇಳಿದಾಗ ಆನೆ. ಕರ ಎಂದರೆ ಕೈ ಅಂತ ಅರ್ಥವನ್ನು ಕೊಡ್ತೈತಿ. ಕರ ಎಂದರೆ ಕೈ ಅಂತ ಅರ್ಥವನ್ನು ಕೊಡ್ತದೆ. ತಂಡೂಲ ಅಂದ್ರೆ ಅಕ್ಕಿ, ಇಂಪಾರ್ಟೆಂಟ. ತಂಡೂಲ ಪದದ ಅರ್ಥ ಅಕ್ಕಿ. ಆ ಆನೆ ಪದದ ಅರ್ಥ ಯಾವ್ದು ಕೇಳಿದ, ಸಮಾನಾರ್ಥಕ ಪದ ಯಾವ್ದು ಕೇಳಿದ ಆನೆದು ಕರಿ ಅಂತೇಳಿ. ಕರ ಎಂದರೆ ಕೈ ಅಂತ ಅಂತ ಗೊತ್ತಿರಲಿ ಸ್ನೇಹಿತರೆ. ಇಲ್ಲಿ ಕರಿಮುಖ ಅಂದರೆ ಯಾರ್ರೀ? ಗಣ ಗಣಪತಿ ಅಂತ ನೋಡಿರಿ. ಮತ್ತೆ ರಿಪೀಟ್ ಆಗೈತಿ ಎರಡು ಸಾವಿರದ ಹದಿನೇಳರಲ್ಲಿ. ಎರಡು ಸಾವಿರದ ಹನ್ನೊಂದರಲ್ಲಿ ಬೆನ್ನೀರು ಪದದ ಸಮಾನಾರ್ಥಕ ಪದ ಕೇಳಿದ್ದ. ಮತ್ತೆ ಅದೇ ಬೆನ್ನೀರು ಎಂದರೆ ಅಂತೇಳಿ ಎಫ್ ಡಿ ಎ ಎರಡು ಸಾವಿರದ ಹದಿನೇಳರಲ್ಲಿ ಕೇಳೋಣ. ಇದು ಸಮಾನಾರ್ಥಕ ಪದ ನೋಡಿರಿ. ಆಪ್ಷನ್ ಎ ಬೆವರು, ಬೆನ್ನಿಗೆ ಹಾಕುವ ನೀರು, ಸಿ ಬಿಸಿನೀರು, ಸಮುದ್ರ ಅಂತ ಕೊಟ್ಟನ. ಇಲ್ಲಿ ಬೆನ್ನೀರು ಪದದ ಸಮಾನಾರ್ಥಕ ಪದ ಯಾವುದು ಅಂದಾಗ ಬಿಸಿ ನೀರು ಅಂತೇಳಿ. ಇಲ್ಲಿ ಆಪ್ಷನ್ಸ್ ಒಳಗೆ ಸಮುದ್ರ ಅಂತ ಕೊಟ್ಟನ. ಇದ್ರ ಹಿಂದೆ ಒಂದು ಕ್ವಶನ್ ಕೇಳಿದೆ ಎರಡು ಸಾವಿರದ ಹದಿನೈದರಲ್ಲಿ, ಏನಂತೇಳಿ, ಮುನ್ನೀರು ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದ. ಮುನ್ನೀರು, ಈ ಮುನ್ನೀರು ಪದದ ಸಮಾನಾರ್ಥಕ ಪದ ಯಾವುದು ಅಂದಾಗ ಸಮುದ್ರ ಅಂತೇಳಿ ಅರ್ಥವನ್ನು ಕೊಡ್ತೈತಿ. ಇಲ್ಲಿ ಬೆನ್ನೀರು ಅಂದ್ರೆ ಬಿಸಿ ನೀರು ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ಭ್ರಮರ ಅಂತ ಅದ. ಇದು ಭ್ರಮರ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಸ್ನೇಹಿತರೆ. ಎರಡು ಸಾವಿರದ ಹದಿನೇಳರಲ್ಲಿ ಎಫ್ ಡಿ ಎ ಕೇಳಿದಂಥ ಕ್ವಶನ್ ಇದು. ಆಪ್ಷನ್ ಎ ಭ್ರಮೆ, ಬಿ ಒಂದು ಜಾತಿಯ ಮರ, ಸಿ ಹೊಗೆ, ಡಿ ಅಂದರೆ ದುಂಬಿ. ಭ್ರಮ ಭ್ರಮರ ಅಂದ್ರೆ ಏನು ಕೇಳಿದಾಗ ಇಲ್ಲಿ ದುಂಬಿ ಅಂತೇಳಿ ಅರ್ಥವನ್ನು ಕೊಡ್ತೈತಿ. ಹೌದಾ? ಇನ್ನು ಇದರ ಹಿಂದೆ ಏನು ಕೇಳಿದ? ಪಳಿಮೆ ಅಂತ ಕೇಳಿದ. ಹೌದಾ? ನೋಡಿ, ದುಂಬಿ ಮೇಲೆ ಎರಡು ಸತಿ ರಿಪೀಟ್ ಕ್ವಶನ್ ಆಗೈತಿ. ಹೌದಾ? ಪಳಿಮೆ ಎಂದರೆ ಏನು? ದುಂಬಿ ಅಂತೇಳಿ ಅರ್ಥವನ್ನು ಕೊಡ್ತೈತಿ. ಭ್ರಮರ ಅಂದರೂ ಸಹ ದುಂಬಿ ಅಂತೇಳಿ ಅರ್ಥವನ್ನು ಕೊಡ್ತೈತಿ, ಗೊತ್ತಿರಲಿ. Thank you ಸ್ನೇಹಿತರೆ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.